ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಾವೇನ್ ಮಾಡೇವಿ ಅಂದ್ರ ನಾವ ಟೆಂಟ್ ಹಾಕೇವ್ರಿ. ಟೆಂಟ್ ಹಾಕಿ ಈಗ ಅಡ್ಗಿ ಮಾಡಾಕತ್ತೇವಿ. ಅಡ್ಗಿ ಮಸ್ತ್ ಪದ್ಧತಿ ರೀತಿಯಿಂದ ಮಕ್ಕೋತೇವ್ರಿ, ರೆಸ್ಟ್ ಮಾಡ್ತೇವಿ. ಯಾಕಂದ್ರ ಗಾಡಿ ಒಳಗ್ ಟ್ರಾವೆಲ್ ಮಾಡೇವಿ. ಟ್ರಾವೆಲ್ ಮಾಡಿ ಮತ್ ಒಂದ್ ಗುಡ್ಡ ಹತ್ತಿ ಇಳಿಯು ಮಠ ಅಂದ್ರೆ ಚಡ್ಡ ಹರಿದ್ 12 ಆಗೈತ್ರಿ. ಹೊಟ್ಟೆ ಅಂತೂ ಫುಲ್ ಹಸಿ ಆಗತೈತಿ. ನಮ್ಮ ಅಕ್ಕಗಳು ಅಡ್ಗಿ ಮಾಡಾಕತ್ತಾರ. ಅಷ್ಟೋ ಮಠ ನಾವ್ ಹಂಗ ಸ್ವಲ್ಪ ಇದಾಗ್ಲಿಪ್ಪ ಅಂತ ಹೇಳಿ ಜಾಮ ಬ್ರೆಡ್ ಗಿಡ್ ಹಚ್ಕೊಂಡ್ ತಿನ್ನಾಕತ್ತೇವಿ ನೋಡ್ರಿ ಇಲ್ಲೇ.
ಹಂಗ ಇಡ್ತೀರಿ?
ಸಾಸ್ ನೋಡಪ್ಪ, ಟಮಾಟಿ ಸಾಸ್ ಐತಿ, ಶೇಬನ್ ಸಾಸ್ ಐತಿ ನೋಡಿ. ಯಾವ್ದು ಬೇಕು ಹಚ್ಕೊಂಡ್ ತಿನ್, ಹೊಟ್ಟಿ ತುಂಬಾ ತಿನ್. ಈ ಬಾಡ್ಯಾನಕ ಅದ ನೋಡ್ರಿ, ಮ್ಯಾಗಿ ಮಾಡಾಕತ್ತಾನ. ಯಾರಿಗೂ ಬರ್ಲಾರಂತ ಕೆಲಸ ಮಾಡತಾನ ನೀವು.
ಏನೇ ಹಾಕಿ ಮಾಡಾಕತ್ತಾನ್ರಿ ಬಾಡ್ಯಾನ ಮಗ.
ಏನ
ಹೊಟ್ಟಿ ಇವತ್ತ ಇವ್ರ ಹೊಟ್ಟಿ ಕೆಡಸಿಡ್ತೇನೆ.
ಅದೇನಾರ ಹಾಳಾಗ್ಬೇಕಪ್ಪ, ನಿನಗೆ ಹಿಂಗ್ ಹೊಡಿತೇನಿ ಮೊದ್ಲ ಹೇಳಾಕ.
ಅಲ್ಲ, ಹಂಗು ಹಿಂಗು ಹೊಟ್ಟೆ ಹಾಳಾಗತೈತಿ. ಈ ತಿಂದ ಹೊಟ್ಟೆ ಹಾಳು ಮಾಡ್ಕೊರಲ್ಲ, ಏನಂತೀರಿ?
ಉಪ್ಪು ಇಷ್ಟ ಹಾಕ್ಯಾನ್ರಿ.
ಇಟ್ಟ್ ಹಾಕ್ಯಾನ್ರಿ.
ಅದಕ್ಕೆ ಸ್ವಲ್ಪ ನೀರ್
ಅದು ಉಪ್ಪು ಎಲ್ಲೆಲ್ಲಿ ನಿಂತ್ರು ಬರ್ಬೇಕದ್ ನಮ್ಗ.
ಬರ್ತೈತಿ ಮುಂಜಾನೆ.
ಅದ್ ಮತ್ತ್ ಸುಡ್ತೇದಪ್ಪ ಮಸಾಲಿ ಲಘು ಲಘು.
ಇಲ್ಲ ತಡಿ.
ಎಷ್ಟ್ ಟೈಮ್ ಪಾಸ್ ಮಾಡಾತಿಪ್ಪ ನೀ?
ಇಲ್ಲ ತಡ್ರಿ ಅಣ್ಣಾರ, ಹಂಗ ಮಾಡ್ಬೇಡ್ರಿ.
ಹಿಡ್ಕೊಲಿಯಪ್ಪ ಡಬ್ರಿ.
ಯಾವಾಗ ಎಷ್ಟ್ ಮಾಡಾತೀವೋ ಗಾಡ್ಯಾನಿಕೆ ಹೋದೊಂದು ನೀ.
ನೋಡಲ್ಲ.
ನೋಡ್ರಿ ಎಷ್ಟು ಸ್ಪೇಸ್ ಟೆಂಟ್ ಐತಿ ಇದ.
ತಡಿ.
ನೋಡಾಕ ಮಸ್ತ್ ಐತಿ.
ಇಲ್ಲಿ ಹಿಡಿಯುವ ಟಾರ್ಚ್ ಹಿಡಿಯುವ ಗುರು.
ನಮ್ಮ ಹುಡುಗ ಇಲ್ಲಿ ಮಕ್ಕೊಂದಾನ.
ಟಾರ್ಚ್ ಹಚ್ಚಿರು. ಏನ್ ತಪ್ಪಾಗ್ಬೇಕ ನಾನು ನಿಮ್ಗೆ ಹೇಳು ಮತ್ತೆ. ತೆಗಿ, ಕಾಲೇಜ್ ತೆಗಿ.
ನಿಮ್ಗೆ ಹಂಗಲ್ಲ ಮತ್ತೆ ನೀವು ಕೆಡಿಸಿ ನೋಡ್ರಿ, ಅದ್ ಏನೇನ ಮಾಡಾಕತ್ತೀರಿ ಅವ್ನು. ಸುಡಾಕತೈತಿ, ನೀರ್ ಹಾಕು ಹೋಗಿ.
ತಡಿಯೋಣ ಹಂಗಿರ.
ಮಾಡಾತೀನಿ.
ಹಂಗಿರಂಗ್ ತಡಿಯೋಣ.
ತತ್ತಿ ಪಲ್ಯ ಮಾಡಾತ್ತೀವಿ, ಮ್ಯಾಗಿ ಮಾಡಾತೀನಿ, ಗೊತ್ತಾಗತ್ತಂಗ.
ಬುರ್ಜಿ ಅದ ನೋಡ್ರಿ ಫ್ರೆಂಡ್ಸ್.
ಏನ ಮಾಡಿ ಏನ ಹಾಕಿ ಏನ ಮಾಡಿದ್ರ ಒಟ್ಟ
ಚಿಕನ್ ಸಾರ್ ಮಾಡ್ಯಾಲ.
ಚಿಕನ್ ಸಾರ್ ಮ್ಯಾಗಿ ಒಳಗ್
ಚಿಕನ್ ಆಗ್ಬಿಟ್ರೆ ಚಿಕನ್ ಸಾರು ಆದಂಗ ದೋಸ್ತ ಅದು ಅಷ್ಟೇ, ಮತ್ತೇನಿಲ್ಲ ದೊಡ್ಡದ.
ಮ್ಯಾಗಿ ಮಸಾಲ ಹಾಕಿ ಚಿಕನ್ ಸಾರ್ ಮಾಡ.
ಸುಮ್ಮನ
ತತ್ತಿ ಸಾರ್ ಆಗೈತ್ ನೋಡು ಅದ ತತ್ತಿ ಸಾರ. ಅದ ತತ್ತಿ ಸಾರೊಳಗ ಸಣ್ಣ ಸಣ್ಣ ಪೀಸ್ ಅದಾವ ತತ್ತಿ.
ಈಗ ಮ್ಯಾಗಿ ಹಾಕ್ಬಿಡಾವ, ಮ್ಯಾಗಿ ಆತಲ್ಲ ಅವತ್ತೆ.
ಈ ಟೈಪ್ ಯಾವಾಗಾರ ಮ್ಯಾಗಿ ತಿಂದಿರ ನೀವು?
ಇಲ್ಲ.
ತತ್ತಿ ಹಾಕಿ, ಉಳ್ಳಾಗಡ್ಡಿ ಹಾಕಿ, ಟಮಾಟೆ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಖಾರ ಪುಡಿ ಹಾಕಿ, ಉಪ್ಪು ಹಾಕಿ, ಮತ್ ಮ್ಯಾಗಿ ಮಸಾಲ ಹಾಕಿ, ಮತ್ ಇಷ್ಟು ಮ್ಯಾಗಿ ಹಾಕಿ, ಮತ್ ಇಷ್ಟು ದೊಡ್ಡ ದಬ್ರಿಟ್ಟು, ಮತ್ ಮನಸ್ಲೆ ಮಾಡಾಕತ್ತೈತಿ. ಮತ್ ಚಲೋ ಆಗ್ತೈತಿ ಅದ. ಯಾಕೆ ಚಲೋ ಆಗಂಗಿಲ್ಲ?
ಏನಂದ ತಿಳಿತಾವ?
ನೀ ಹಾಕ್ಲಿಪ್ಪ ಮ್ಯಾಗಿ ಹಾಕ್ಲಿ.
ತಡಿ, ಸ್ವಲ್ಪ ಕುದಿ ಬರ್ಲಿ ಅದ ಒಂದ್ ಕುದಿ.
ಆಗಲಿ ಬಾ, ಮ್ಯಾಗಿ.
ತಡಿಪಾ, ಒಂದ್ ಕುದಿ ಬರ್ಬೇಕದ ಅಣ್ಣ.
ಮತ್ತ ಅವು ಯಾವಾಗ ಕುದಿಬೇಕ?
ಆವ್ಯಾಕ ಕುದಿತಾವ ತಡಿ, ಒಂದ್ ಸ್ವಲ್ಪ ಬಿಸಿ ಆಗ್ಲಿ.
ಗಂಡ ಮಕ್ಕಳಷ್ಟು ಟೇಸ್ಟ್ ಹೆಣ್ಣು ಮಕ್ಕಳಿಗೂ ಮಾಡಾಕ್ ಬರುದಿಲ್ಲ ಅಡಿಗೆ.
ಈ ಮಾತಂತ್ರು ಕರೆ ಐತಿ ಬಿಡು.
ಇದನ್ನ ತಲ್ಯಾಗ ಇಟ್ಕೋರಿ. ಯಾರಿಗೂ ಹೇಳಾಕ್ ಹೋಗ್ಬೇಡ್ರಿ, ನಮ್ ನಮ್ ನಡಕಿರ್ಲಿ ಇದು.
ಪಾಯಿಂಟ್.
ಮಾತ.
ಕರೆಕ್ಟ್, ಈಗ ಮಾತಂದಿ ನೋಡಿ.
ಅಂದಂಗ ಇವ್ ಹುಡುಗ.
ಹಾ?
ನೋಡ್ರಿ ಫ್ರೆಂಡ್ಸ್, ಮ್ಯಾಗಿ ಮಾಡ್ಯಾರ, ಮ್ಯಾಗಿ ಮಾಡಿ ತಿನ್ನತೇವಿ. ಈಗ ಪದ್ದಶರಿ ಮ್ಯಾಗಿ ತಿಂದೇವಿ, ಮ್ಯಾಗಿ ತಿಂದು ಮಕ್ಕೊಳತೇವಿ. ಮತ್ತು ಪಲಾವ್ ತಿಂದೇವಿ. ಮತ್ತೇನು ತಿನ್ಬೇಕಂದ್ರ ಈಗ ಚಾ ಒಂದು ಕುಡಿಬೇಕು ನೋಡ್ರಿ. ಈಗ ಬೂಸ್ಟ್ ಹಾಕೊಂಡ ಅದನ್ನು ಕುಡ್ದಾಗ ಸಮಾಧಾನ ಆಕೈತಿ. ಮಕ್ಕೊಂಬಿಡುದು. ಮುಂಜಾನೆ ಎಲ್ಲಿ ಹೊಕ್ಕೆ ತೋರಿಸ್ತೇವೆ ನಿಮ್ಗೆ.
ನೋಡ್ರಿ ಎಷ್ಟು ಸ್ವಚ್ಛ ನೀರ್ ಐತ್ ನೋಡ್ರಿ. ನಾವೀಗ ಜಳಕ ಮಾಡಾಕ್ ಬಂದೇವ್ರಿ. ಇಂತ ಥಂಡ್ಯಾಗ ಮಸ್ತ್ ಥಂಡಿ ಥಂಡಿ ನೀರ್ ಜಳಕ ಮಾಡ್ತೇವ್ ನೋಡ್ರಿ. ಥಂಡಿ ಭಾಳ ಐತು.
ಫ್ರೆಂಡ್ಸ್, ನಾವು ಈಗ ಜಳಕ ಮಾಡಕ್ ಬಂದೇವಿ. ಜಳಕ ಮಾಡಿ ಫಾಲ್ಸ್ದಾಗ ಮತ್ತೀಗ ಬ್ಯಾರೆ ಕಡೆ ಹೋಗೋ ಪ್ಲ್ಯಾನ್ ಐತಿ. ಅದ ಜಳಕ ಮಾಡಕ್ ಬಂದೇವಿ ಫಾಲ್ಸಿಗೆ. ನೋಡ್ರಿ ಫ್ರೆಂಡ್ಸ್, ಫಾಲ್ಸ್ ಹೆಂಗೈತಿ. ಫಾಲ್ಸ್ ನೋಡಾರು ಮತ್ತೆ ಏನ ಜಳಕ ಮಾಡಾರು ನೀವು?
ಏ, ಜಳಕ ಮಾಡ್ಯಾನ ಸಾಯ ಎಲ್ಲಿ?
ತಂಡ ಒಂದು ತಿಂಗಳಾದ್ರೂ ಜಳಕ ಮಾಡಂಗಿಲ್ಲ ನಾವು ತಂಡಾಗ. ನೋಡಿಲ್ಲ ಹೆಂಗೈತಿ? ಯಾವ್ರ ಏನಾರ ನೀರು ಉಸ್ತಾನ ಅಂತ ಕಲ್ಲಾಡ್ಕೊಂಡ್ ಕುಂತೇನಿ, ತಲೆಗ ಹಾಕ್ತೀನಿ ಅವನಿಗೆ.
ತಂಡ್ಯಾಗ ಮಸ್ತ್ ಮಸ್ತ್ ಜಳಕ ತಂಡ್ಯಾಗ, ತಂಡ್ಯಾಗ ತಂಡ್ಯಾಗ.
ದೋಸ್ತ, ಕಲ್ಲು ಇಟ್ಕೊಂಡು ಲೇ ಕರಣು ಮತ್ತೆ.
ನೋಡ್ರಿ, ಮತ್ತ ನಾವು ಈಗ ಕಲಾವಂತಿ ಪಾರ್ಟಿಗೆ ಬಂದೇವಿ. ಕಲಾವಂತಿ ಪಾರ್ಟ್ ನೋಡ್ರಿ, ಇಲ್ಲಿ ಭಾಳ ದೊಡ್ಡದೈತ್ರಿ ಇದು. ಇದನ್ನ ಹತ್ತಬೇಕ್ರಿ. ಈಗ ಹತ್ತಬೇಕಂದ್ರ ಚಡ್ಡಿ ಹರದ್ನ ಗೇನ್ ಆಕೈತಿ ನೋಡ್ರಿ. ಇಲ್ಲೇ ಸ್ಟಾರ್ಟಿಂಗ ಹೆಂಗೈತಿ ಹತ್ತುದು. ಸರಿಯೋ ಬಾ ದನಿಕೆ.
3.5 ಕಿಲೋಮೀಟರ್ ಹತ್ತಬೇಕು.
ಬಾಡ್ಯಾನಿಕೆ 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತ್ರಿ. ಫಸ್ಟ್ 3 ಕಿಲೋಮೀಟರ್ ನಡ್ಕೊಂಡು ಹೋಗಿ ಮತ್ತ ಅದ್ರ ಮ್ಯಾಲ ಹತ್ತುದ್ರಿ. ಇದು ಟೋಟಲ್ ಎಷ್ಟೈತೆ ಅಂತ ಹೇಳ್ರಿ. ಇದು ಅಡಿ 2250 ಎಷ್ಟೈತಂತ್ರಿ ಇದು ಅಡಿ ಮ್ಯಾಲ. ಹಾ, ಇಲ್ಲ, ಈ ಸೈಡ್, ಈ ಸೈಡ್ ಇಲ್ಲೇ ಮೂವಿ. ಶಾರ್ಟ್ಕಟ್ ಹತ್ತುನ.
ಬರ್ರಿ.
ಹಂಗ ಜರ್ಯಾಕತ್ತಂದ್ರ ನೋಡ್ರಿ, ಇಲ್ಲಿ ನಮ್ಮ ಹುಡುಗ ಹತ್ತಾಕ್ ಬರತ್ತಿಲ್ಲ. ಹತ್ತಲಿ, ಹಿಡಿಲಿ ಅವಂಗ, ಹಿಡಿ.
ಅಯ್ಯೋ.
ನೋಡಿ ಇಲ್ಲಿ.
ಮತ್ತೆ ಬಿಡ.
ಚಡ್ಡಿ.
ಮ್ಯಾಲ ಹೋಗಿ ನಿಂತು ನೋಡಲ್ಲಿ. ಯಾರಿಗ್ ಬೇಕಲಿಯಪ್ಪ ಇದು ಶಾರ್ಟ್ ಕಟ್?
ಏನ ಮಾತಾಡ್ಬೋದೇನ್ರಿ? ನಾನು ಇಲ್ಲಿ ಇಷ್ಟು ಮ್ಯಾಗ ಹತ್ತದ್ ನೋಡಿ ಏನ್ ಬಾಳ ಚಳಿ ಹಿಡ್ದತ್ ಮಾಡಿದ್ದೆ. ನೋಡಿದ್ರೆ ನೋಡ್ರಿ, ಇಲ್ಲಿ ಬೇವ್ರ ಹೇಳತೈತಿ.
ಮಳ್ಯಾಗ ಬೇವ್ರ ಬರತೈತಂತ್ರ ಇದು ಬ್ಯಾರೆ ಇದೆ ಐತಿ.
ದೋಸ್ತ.
ಬ್ಯಾರೆ ಏನೈತಿ?
ಚಡ್ಡಿ ಹರಿದೈತಿ, ರೇನ್ಕೋಟ್ ಹಾಕೊಂಡೇನಂತ ಹೇಳಿ.
ಅಲ್ಲ, ಇಲ್ಲಿ ಮ್ಯಾಗ ಹತ್ತುದು ಏನೋ ಶೆಗೆ ಆಗತ್ತಿದ್ರಿ, ಚಳಿ ಆಗುದ್ ಬಿಟ್ಟೆ. ನಮಸ್ಕಾರ ಅಣ್ಣ. ನಮಸ್ಕಾರ. ಓಕೆ, ಕಟ್ಟ ಬಸ್. ಏನ ಗೊತ್ತಾಗಲಿಲ್ಲ.
ನಿಂಬ ಹತ್ತ ಬೂಸ.
10 ಬೂಸ, 10 ಬೂಸ, 10 ಬೂಸ. ಆರಾರೋ ಕೂಗಿರಾರೋ.
ಹೆಂಗ್ ಬಂದ? ನೋಡ್ರಿ, ಅವ್ರ ಹಂಗ ರೌಂಡ್ ಆಗಿ ಹೊಂಟಾರ್ರಿ, ನಾ ಶಾರ್ಟ್ಕಟ್ ರಸ್ತೆ ಹುಡ್ಕೇನ್ರಿ ಇಲ್ಲಿ. ಹಾ, ಅಣ್ಣ ಹುಲ್ಲಿ.
ಬೀವರ ಮಶ ಮಶವೇ ಬ್ಯಾಡೋ ಮಾರಾಯ.
ಜೋಕಾಲಿ, ಪಂಚಮಿ ಜೋಕಾಲಿ ಆಡಕ್ ಬಾ. ಆಹಾಹಾಹಾಹಾಹಾ. ಯೂಹೂ. ಏ, ಅಲ್ಲೊಂದ್ ಐತಲ್ಲ. ಏ, ಇಲ್ಲಿ ನೋಡಿ, ಇಲ್ಲೂ ನೀವು ಜೋಕಾಲಿ ಆಡ್ಬೋದು ಇಲ್ಲಿ ಮ್ಯಾಲ್ ಕುಂತ.
ಇದು ಸ್ಪೆಷಲ್ ನನ್ ಸಲುವಾಗಿ ಜೋಕಾಲಿ.
ಏ, ಅಡ್ಡ ಹೊಂಟೈತು.
ನೋಡ್ರಿ, ಸ್ಪೆಷಲ್ ನನ್ ಸಲುವಾಗಿ.
5 ರೂಪಾಯಿ ಕೊಟ್ಟು ಮಾಡಿಸಿದ್ದು.
ಸ್ಪೆಷಲ್.
ಅವರೆಲ್ಲರೂ ಜೋಕಾಲಿ ಆಡಾಕತ್ತಾರ. ಇಲ್ಲಿ ಕುಂತು ರೆಸ್ಟ್ ಮಾಡತ್ತೇನೆ ಸ್ವಲ್ಪ, ಯಾಕಂದ್ರೆ ಭಾಳ ಕಾಲು ನುಸತ್ತಾವ ನಮ್ಮ.
ಬಾಹುಬಲಿ, ಬಾಹುಬಲಿ, ಬಾಹುಬಲಿಗೆ ಇನ್ನೊಂದು ಹೆಸರೇ ನಾನು ಅಮರೇಂದ್ರ ಬಾಹುಬಲಿ, ತಮ್ಮ ನಾನು ಸಿಂಗುಬಲಿ. ಏನ್ರಿ ಇದು? ಏನ್ರಿ ಅಣ್ಣ? ಇಲ್ಲಿ ನೋಡ್ರಿ ಇಲ್ಲಿ. ಯಪ್ಪ, ಒಂದೇ ರೋ ಮರ ಏನ ಎಲ್ಲ ಬಿದ್ದೇನ್ರ ಆಗಿತ್ತು. ಹಂಗಾರೆ ಬರ್ಲಿ, ಬಾಡಗಿ ಕೊಡ್ರೆ.
ರೈಟ್, ರೈಟ್.
ಯಪ್ಪ, ಅಡ್ವೆಂಚರ್, ಅಡ್ವೆಂಚರ್. ದೂದ್ ಗೋವಾ.
ರೈಟ್.
ಏನ್ ಹತ್ಬೇಕು ಇದು ಅಣ್ಣ? ಅಯ್ಯೋ. ನೋಡಿ, ಬರ್ಲಿ. ಗಂಡ್ಮಕ್ಳು ಈ ಕಡೆ, ಹೆಣ್ಮಕ್ಳು ರೌಂಡ್ ಹೊಡೆದು ಬರ್ಬೇಕು. ಗಣಮಕ್, ಗಣಮಕ್, ಗಣಮಕ್ ಬರ್ರಿ.
ಸೀದಾ ಹತ್ತಾಕ ಬರಂಗಿಲ್ರಿ, ಒದ್ದಾಡ್ತಾನ್ರಿಪ್ಪ ಇವ. ಬ್ಯಾಡ ಬ್ಯಾಡ ಅಂದ್ರು ಹತ್ತತಾನ.
Life is enjoyment.
Enjoyment.
Full enjoyment.
ಇನ್ನೂ ಹತ್ತಲ್ಲಿ ಕಿಲೋಮೀಟರ್ ಭಾಳ ಐತಿ.
ಹೇಳಕ್ಕಾಗಲ್ಲ, ಭಾಳ ಹರಿಯಾಕತೈತಿ. ಇನ್ನೂ ಹರಿತೈತಿ, ಬರ್ರಿ ನೋಡೋಣ. ನಿನ್ನೆ ಇದೇನು ಹರಿದೈತೇನ?
ಸುಮ್ಮನೆ ಬಂದೇನೋ ಅನ್ಸತೈತ್ ನನಗಂತೂ.
ಏನ್ ಹರಿದೈತಿ ಹಿಂದ? ಹರಿದಿಲ್ಲ. ಬರ್ರಿ, ಇನ್ನು ಮ್ಯಾಗ ಹರಿತೈತಿ ನಮ್ದು.
ಮುಕ್ಕಳಿ ಹರಿದ್ ನಾಕೇನಾಗತೈತ್ರಿ ನಮ್ದು. ಎದಕ್ ಸುಮ್ಮನೆ ಬಂದಿವಿ ಅನ್ಸತೈತ್ ನನಗರ. ಒಟ್ ಹತ್ತನಾತಾರ ಹತ್ತಾಕತ್ತೇನಿ. ಇವು ನನ್ಕಿಂತ್ರ ಬಾಳ ಇದೈತಿ ಇವಂಗ. ಹತ್ತಾಕತ್ತ ನೋಡ್ರಿ. ಸಾಕಾಗೈತಿಲ್ಲ ನಿನಗೆ?
ಆಗಿಲ್ಲ.
ಬಿಡು ನಡಿ. ಅಲ್ಲಿಂದ ಇಲ್ಲಿ ಮಠ ನಡ್ಕೊಂಡ್ ಬಂದೆ ನೋಡ್ರಿ. ಹೊಟ್ಯಾಗ ನೋಡಿದ್ರ ಕುಳ್ಳಿಲ್ಲ, ಹೊಟ್ಟಿ ಒಳಗ್ ಹೋಗೈತಿ. ಇನ್ನೊಂದ್ ತಾಸ ಅಂತ್ರಿ ಹತ್ತದ ಮ್ಯಾಲ ಮತ್. ಅಯ್ಯೋ ಸಾಕಾತ, ಬರ್ರಿ ಲಘು ಲಘು ಬರ್ರಿ ಬಾ.
ಇದು ಕುಡಿಯೋಣ.
ತಂಡ ತಂಡಕ್ಕೂ ಲಿಂಬು ಪಾಣಿ.
ಇದು ಕುಡದ ಈಗ ಇದು ಬೆಟ್ಟ ಹತ್ತೇವ್ ನೋಡ್ರಿ. ಅದು ಹತ್ತಿ ಹಗ್ಗ ಹಿಡ್ಕೊಂಡ್ ಹತ್ಬೇಕ. ಇವ್ರೇನ ಹತ್ತಂಗಿಲ್ಲ ಅಂತ ಇವ್ರ.
ನಮ್ಮಪ್ಪ ಹುಟ್ಟು ಮುಂದೆ ಹೇಳ್ಯಾನ ಈ ಬೆಟ್ಟ ಹತ್ಬೇಕಂತಂದ, ಅದಕ್ಕೆ ಇವತ್ತು ಬೆಟ್ಟ ಹತ್ತಕ್ ಬಂದೇನ ನಾ ಇಷ್ಟು ವರ್ಷ ಬಿಟ್ಟ.
ಹೌದಲೇ ಹೇಳ್ಯಾನ?
ಹಾ.
ಹೇಳ್ಯಾರ ಹೇಳ್ಯಾರ, ನಮ್ಮಪ್ಪಾರು ಹೇಳಿ ಕಳ್ಸ್ಯಾರ, ಹತ್ತಾಕ ಗಿತ್ತಾಕ ಹೋಗ್ಬೇಡ, ಹತ್ತಿದೆ ಅಂದ್ರ ಮುಕ್ಳಿ ಮೇಲೆ ಒದಿತೇನೆ ಅಂತೇಳಿ.
ಹಾ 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 ಹಾ.
ಅದು ಹತ್ತುದು.
ಊರಿಗೆ ನಾನೇ ಒಬ್ನೇ ಶೂರ. ದೇವ್ರು ವೈಭವ ಜೋರು. ನಡ್ರಿ ನೋಡ್ರಿ, ಬರ್ರಿ ಅಣ್ಣ, ಏನ್ ಸಾಹಸ ಮಾಡತ್ತೀರಿ ನಾವು. ಅಪ್ಪ ಇವ್ರ ಬಿಟ್ಟ ಸುಂಟನಾಗ.
ಏ ಅಲ್ಲೇ ಹೋಗ್ಬೇಕು ನೀವು, ಅಲ್ಲೇ ಹೋಗ್ಬೇಕು.
ನೀವ್ ಹೆಂಗ್ ಹೊಂಟ್ರಿ ಮತ್ತೆ?
ಹಾ
ಏ ಚಾರ ಬೀಗಂತಲ್ಲ ಇದೆ.
ಹತ್ತ ಹತ್ತ. ಇಲ್ಲ ಇಲ್ಲ, ಹಾ ಬರ್ತೈತ್ರಿ. ಇಲ್ಲ ಐತ್ ನೋಡ್ರಿ ಮೆಟ್ಲ, ಇಲ್ಲ ಐತ್ ನೋಡ್ರಿ.
ಏ ಬಾಲೆ ದೋಸ್ತ, ಹಿಡಿ ಬಾಲೆ, ಎಂತ ದೋಸ್ತ ನೀನ?
ಮೈ ಕೈ ಎಲ್ಲ ನಡಗಾಕತ್ತಾವ ನೋಡ್ ದೋಸ್ತ.
ನಡಗಾತಾವ ಮತ್ತ.
ಗಡ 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 ಅನ್ನಕತೈತ್ ನೋಡ್ ನನಗೆ.
ನಡಗಿಸಿ ಹೊಡಿ ನಿನ್ನ ನಡ.
ಅಲ್ಲೋ ನೋಡು, ಅಲ್ಲಿ ಎಲ್ಲಿ ಬಂದ ನೋಡು.
ಅಣ್ಣ, ಯಾರಾದ್ರೂ ಕಮೆಂಟ್ ಮಾಡ್ರಿ, ನಿಮ್ ತಳಗಿಂದ ಏನ್ರ ಕಾಣತಿದ್ರ ಕಮೆಂಟ್ ಮಾಡ್ರಿ. ದೇವರಾಣಿಗೆ ಏನ್
ಅಲ್ರಿ, ಹತ್ತಬೇಕಂದ್ರ ಗುಂಡಿಗೆ ಗುಂಡಿಗೆ.
ಗುಂಡಿಗೆ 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 ಬೇಕು, ಗುಂಡಿಗೆ ನನ್ ಗುಡಿ ಗುಂಡಿಗೆ ಬೇಕು.
ಆಗತ್ತಿಲ್ಲ ಬಾಡ್ಯಾನಿಕಿ ಚೈನ್ ಹಾಕೊಂಡೆ.
ಸರಿ, ನಡಿ ನಡಿ, ಹೋಗ ನಡಿ.
ನಡಿ.
ನಡಿ ನಡಿ ನಡಿ, ಬೇಡ ಅಣ್ಣ, ಅಣ್ಣ, ಬೇಡ.
ನಡ್ರಿ, ಹೆಂಗೈತು? ಭಾರಿ ಐತು. ಬಂದ್ರು ಯಾಕೆ ಕರ್ಕೊಂಡ್ ಬಂದ್ರು ಸೊಳ್ಳೆ ಮಕ್ಕಳ? ಎಲ್ಲ ಕರ್ಕೊಂಡ್ ಬಂದಿಲ್ಲ.
ಮಗನೇ, ನೀ ಕರ್ಕೊಂಡ್ ಬಂದ್ರೆ ನಾನು ಬಂದಿಲ್ಲ ಅದೇ ದೋಸ್ತ ಹುಚ್ಚಿ ಬರೋದಿಲ್ಲ ಎಲ್ಲ ಇಲ್ಲಿ.
ಹುಚ್ಚಿ ಒಯ್ದೇನಪ್ಪ ಮತ್ತಿಲ್ಲಿ ಬಿಸಿ ಬಿಸಿ ಹಸ್ತ ನನಗ ನೋಡಿಲ್ಲ ಬೂಟ್ಲೆ ಇತ್ರ ಸೋರಾಗ.
ಆಗ ಅತ್ತ ಒಯ್ದಿದ್ದಿಲ್ಲ ದೋಸ್ತ.
ಬಿದ್ದಿದ್ದಿಲ್ಲ ಅಲ್ಲೇ.
ಇರ್ಲಿ ಆತು.
ಎಷ್ಟು ದೊಡ್ಡ ಅದಾವ್ಲೆ ಅವು.
ನೋಡ್ರಿಲ್ಲ, ಅಕಸ್ಮಾತ್ ಬಾಹುಬಲಿ ಏನ್ರ ಇಲ್ಲಿ ಶೂಟಿಂಗ್ ಮಾಡಿದ್ರ ಇನ್ನೂ ಡಬಲ್ ಹಿಟ್ ಹಾಕಿತ್ತ. ಮತ್ತಿಲ್ಲ ಏನ್ ಪ್ಲೇಸ್ ಐತ್ರಿ ನೋಡ್ರಿ ಇಲ್ಲಿ. ನಾಪ್ನಾಡ ಬಿಡೋಣ, ಎಷ್ಟು ಮತ್ತೆ ಮತ್ತೆ ಮಂಗ್ಯಾ ಕಣ್ಣ ಕಾಣತ್ತೀರಿ. ನಡ್ರಿಪ್ಪ ನಡ್ರಿ.
ಸಾರ್ಥಕ ಆತು, ಟ್ರಿಪ್ಪಿಗೆ ಬಂದಿ ಸಾರ್ಥಕ ಆತು.
ನೋಡಿಲ್ಲ, ಆತ್ ಬಿಡ, ನನ್ನ ಜೀವನಾನ ಸಾರ್ಥಕ ಆದಂಗ ಅನಸ್ತ. ಏನು ಜೀವನ ನೋಡ್ತೇವಿಲ್ಲ ಅಷ್ಟಂತದ.
ಅಂತ ಪ್ಲೇಸಿಗೆ ಬಂದೇವು ದೋಸ್ತ. ನೀವು ಬರ್ರಿ, ನಿಮ್ಮ ಫ್ರೆಂಡ್ಸ್ ಬರ್ಲಿಲ್ಲ ಅಂದ್ರೆ ಬಾಡ್ಯಾನ ಮಕ್ಕಳಿಗೆ ಬಿಟ್ಟು ಬರ್ರಿ. ಇಂಥ ಮಜಾ ಎಲ್ಲೂ ಸಿಗುದಿಲ್ರಿ ಜೀವನದಾಗ.
ನೋಡ್ರಿಲ್ಲ, ಎಲ್ಲಾರು ಪ್ಲಾನ್ ಮಾಡ್ತಾರ ದೋಸ್ತರ ಅದು ಸೇರಿ, ದೋಸ್ತ ನಾಳೆ ಹೋಗುಣ ನಾಡ್ದು ಹೋಗುಣ ಅಂತಾರೆ. ಹೋಗು ದೋಸ್ತ ಬಂದಾಗ ಏನ್ ಮಾಡ್ತಾರ ಹೇಳ? ದೋಸ್ತ ನನ್ನ ಕಡೆ ರೊಕ್ಕ ಇಲ್ಲ, ನನ್ನ ಹೊಟ್ಟೆನೂ ಸಾದೈತೆ, ನಮ್ಮ ಅಪ್ಪರ್ ಬಿಡಾತಿಲ್ಲ, ನಮ್ಮ ಅವ್ರು ಬಿಡಾತಿಲ್ಲ ಅಂತಾರೆ. ಈ ಮಾತ್ ಕೇಳಕ್ ಹೋಗ್ಬೇಡ್ರಿ.
ಈ ಬಾಡ್ಯಾನ ಮಗ ಹಂಗ ಮಾಡಿದ್ದಾರೆ ರೊಕ್ಕ ಇಲ್ಲ ಅಂತ ಹೇಳಿ.
ಕೇಳಿಲ್ಲ ಅಂತ ಹಾಕ್ಸೊಳ ಬಿಟ್ಟು ಬಂದು ಬಿಡ್ಬೇಕ.
ಬಸ್ ಸ್ಟ್ಯಾಂಡ್ನಾಗ ಇಬ್ರು ಭಿಕ್ಷೆ ಬೇಡಿ ಇವ್ನು ರೊಕ್ಕ ಹಾಕಿ ಕರ್ಕೊಂಡ್ ಬಂದೇನ್ರಿ ಇವಂಗ. ನಡಿಲ್ಲ. ನೋಡ್ರಿಪ್ಪ, ಅಂತೂ ಇಂತೂ ಮ್ಯಾಲೆ ಹತ್ತು ಬಂದ್ವಿ. ಹತ್ತು ಬರು ಮಟ ಅಂದ್ರ ಸಾಕಾತು ಮಾರಾಯ. ಆದ್ರ ನೋಡ್ರಿ, ಎಷ್ಟ್ ರಿಸ್ಕ್ ತಗೋತೇವಲ್ಲ ಅಷ್ಟ್ ಮಜಾ ಬರ್ತೈತ್ರಿ.
ಅಲ್ರಿ, ನಿಮ್ಗೆ ಆಕಾಶ ನಂಗೆ ಕಾಣತೈತೆ ನೋಡ್ರಿ, ಬರೀ ಮೋಡ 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 ನೋಡಿ, ಸ್ವಲ್ಪ ಮ್ಯಾಗ್ ತೋರಿಸ್.
ನೋಡ್ರಿ ಇಲ್ಲಿ, ಬರೇ ನೋಡ್ರಿ, ಹೊಡೆದು ನೋಡಿದ್ರ ಬರೇ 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 ನಿಮಗ್ ಏನ್ ತಳಗ್ ಇದ ಕಾಣೋದಿಲ್ರಿ ನಿಮ್ಗ. ಎಲ್ಲಿ ಹೋಗುದು?
ತಳಗಿಂದು ಕಾಣಂಗಿಲ್ಲ, ಮ್ಯಾಗಿಂದು ಕಾಣಂಗಿಲ್ಲ.
ಹಾ ನೋಡ್ರಿ, ಆಜು ಬಾಜು ಎಲ್ಲಾ ಗುಡ್ಡ ಗುಡ್ಡನ ರೀ.
ಗುಡ್ಡ ಗುಡ್ಡ.
ಲೈಕ್ ಮಾಡ್ರಿ ವಿಡಿಯೋಗೆ, ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್ಗೆ. ಏನೇನೋ ಹೆದರಿಕೆ ಒಳಗೆ ಏನು ಬರವಲ್ತೆ.
ಸಬ್ಸ್ಕ್ರೈಬರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬಲ್.
ನಿಮ್ಮೆಲ್ಲಾ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ನೀವು ಎಲ್ಲಾರು ಒಮ್ಮೆ ಕೂಡಿ ಇಲ್ಲಿ ಬರ್ರಿ ಪುಣೆದಾಗ.
Love you all.